ಇನ್ನು TV9 ವರದಿಯ ಬಿಗ್ ಇಂಪ್ಯಾಕ್ಟ್, ಡೆಡ್ಲಿ ಸಂಚಾರಕ್ಕೆ ಬಿತ್ತು ಬ್ರೇಕ್. ಕೆರೆ ದಾಟೋದಕ್ಕೆ ರಬ್ಬರ್ ಟ್ಯೂಬ್ ಅನ್ನ ವಿದ್ಯಾರ್ಥಿಗಳು ಬಳಸ್ತಾ ಇದ್ರು. ಈ ಬಗ್ಗೆ TV9 ವರದಿ ಮಾಡಿತ್ತು, ನಿಮಗೂ ಕೂಡ ಗೊತ್ತಿರುವಂತಹ ವಿಚಾರ ಇದು. ಕೆರೆ ದಾಟೋದಕ್ಕೆ ರಬ್ಬರ್ ಟ್ಯೂಬ್ ಅನ್ನ ಬಳಸಿ ವಿದ್ಯಾರ್ಥಿಗಳು ಒಂದು ಹಗ್ಗ ಕಟ್ಟಿ ನಂತರ ನಿಧಾನವಾಗಿ ಹಗ್ಗವನ್ನು ಎಳೀತಾ ಮುಂದೆ ಸಾಕ್ತಾ ಸ್ವಲ್ಪ ಸ್ವಲ್ಪ ನಂತರ ಆ ದಡಕ್ಕೆ ಹೋಗ್ತಾ ಇದ್ರು. ಸೊ ಬೆಳಗಾವಿಯ ನಿಂಗಾಪುರ ಗ್ರಾಮದಲ್ಲಿ ವಿದ್ಯಾರ್ಥಿಗಳ ಪರಿಸ್ಥಿತಿಯನ್ನ TV9 ದೃಶ್ಯ ಸಮೇತ ಪ್ರಕಟ ಮಾಡಿತ್ತು. ಸೊ ಇದೀಗ ನಿಂಗಾಪುರ ಗ್ರಾಮಕ್ಕೆ ಬಂತು ಬೋಟ್, ಮಕ್ಕಳು ಕೂಡ ಫುಲ್ ಖುಷಿಯಾಗಿದ್ದಾರೆ. ಬೋಟ್ನಲ್ಲಿ ಮಕ್ಕಳನ್ನ ಅಲ್ಲಿ ಕರೆದು ಅಲ್ಲಿ ಕರ್ಕೊಂಡು ಬಂದು ಈಗ SDRFನ ಟೀಮ್ ಬಿಡ್ತಿದ್ದಾರೆ. ಸೊ TV9ಗೆ ಈಗ ನಿಂಗಾಪುರ ಗ್ರಾಮದ ವಿದ್ಯಾರ್ಥಿಗಳು ಧನ್ಯವಾದ ಹೇಳಿದ್ದಾರೆ. ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ಮಕ್ಕಳೊತ್ತಿಗೆ ಅಲ್ಲಿ ಮಕ್ಕಳನ್ನ ಮಾತನಾಡ್ತಿದ್ದಾರೆ, ಬನ್ನಿ ನೋಡೋಣ.
ಬಳಿಕ ಇದೀಗ ನಿಂಗಾಪುರ ಗ್ರಾಮದ ಜನರು ನಿಟ್ಟುಸಿರು ಬಿಟ್ಟಿರುವಂತದ್ದು. ಸಾಕಷ್ಟು ವರ್ಷಗಳಿಂದ ಇಲ್ಲಿರುವಂತಹ ಕೆಲವೊಂದಿಷ್ಟು ಕುಟುಂಬಸ್ಥರು ಜೀವ ಕೈಯಲ್ಲಿ ಹಿಡಿದುಕೊಂಡು ಕೆರೆ ಹಿನ್ನೀರನ್ನ ದಾಟ್ತಾ ಇದ್ರು. TV9 ವರದಿಯಿಂದ ಇದೀಗ ಆ ಗ್ರಾಮಕ್ಕೆ ಬೋಟ್ ಬಂದಿರುವಂತದ್ದು. SDRF ತಂಡದಿಂದ ಈಗಾಗಲೇ ಒಂದು ಬೋಟನ್ನು ತೆಗೆದುಕೊಂಡು ಬಂದಿದ್ದಾರೆ. ಅದರ ಜೊತೆಗೆ ಅವರೇ ಖುದ್ದು ಈ ಒಂದು ಹಿನ್ನೀರನ್ನ ದಾಟಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನಾನೀಗ ಅದೇ ಒಂದು ಬೋಟ್ನಲ್ಲೇ ಹೋಗ್ತಾ ಇದ್ದೇನೆ. ಸದ್ಯ ಈಗ ನೀವು ಕೂಡ ಗಮನಿಸಬಹುದಾಗಿದೆ, ಈ ಒಂದು ಹಿನ್ನೀರಿನಲ್ಲಿ ಶೇಕಡ ಇಲ್ಲಿ 60 ಅಡಿಗಳಷ್ಟು ಕೆಳಭಾಗದಲ್ಲಿ ನೀರಿರುವಂಥದ್ದು. ಸ್ವಲ್ಪ ಯಾಮಾರಿದ್ರು ಕೂಡ ಇಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ, ಆ ರೀತಿಯಾದಂಥ ಪರಿಸ್ಥಿತಿ ಇತ್ತು. ಸದ್ಯ ಈಗ ಈ ಎಲ್ಲ ಗ್ರಾಮಸ್ಥರು ಸುಮಾರು ವರ್ಷಗಳಿಂದ ರಬ್ಬರ್ ಬೋಟ್ಗಳ ಮೂಲಕ ಈ ಒಂದು ಏನು ಹಿನ್ನೀರನ್ನು ದಾಟುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಮಕ್ಕಳು ಕೂಡ ಪುಸ್ತಕ ಎಲ್ಲದರ ಜೊತೆಗೂ ಕೂಡ ಹಿನ್ನೀರನ್ನು ದಾಟುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಸೊ ಈಗ ಆ ಒಂದು ಎಲ್ಲದಕ್ಕೂ ಕೂಡ ಮುಕ್ತಿ ಸಿಕ್ಕಿರುವಂಥದ್ದು. ಈ ಒಂದು ಭಾಗದ ಜನರು ಕೂಡ ಇದೀಗ ನಿಟ್ಟುಸಿರು ಬಿಟ್ಟಿರುವಂಥದ್ದು. ಸದ್ಯ ನೆಮ್ಮದಿಯಾಗಿ ಬೋಟ್ನಲ್ಲಿ ಹಾಯಾಗಿ ಆರಾಮಾಗಿ ದಡವನ್ನ ಸೇರ್ತಾ ಇದ್ದಾರೆ. SDRF ತಂಡದ ಸಿಬ್ಬಂದಿಗಳು ಕೂಡ ಇಲ್ಲೇ ಉಳಿದುಕೊಂಡು ಅವರನ್ನ ದಡ ದಾಟಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ನೀವೀಗ ಗಮನಿಸಬಹುದಾಗಿದೆ, ಇವರೆಲ್ಲರೂ ಕೂಡ ರಬ್ಬರ್ ಟ್ಯೂಬ್ಗಳ ಮೂಲಕ ಓಡಾಟವನ್ನ ನಡೆಸ್ತಾ ಇದ್ರು. ಖುದ್ದು ತಾವೇ ರಬ್ಬರ್ ಟ್ಯೂಬ್ಗಳ ಮೇಲೆ ಕೂತ್ಕೊಂಡು ಒಂದು ಕಡೆಯಿಂದ ಮತ್ತೊಂದು ಕಡೆ ದಾರದ ಮೂಲಕ, ಹಗ್ಗದ ಮೂಲಕ ಅದನ್ನ ಎಳೆದು ದಾಟ್ತಾ ಇದ್ರು. ಸೊ ಈಗ ಎಲ್ಲ ಮಕ್ಕಳಲ್ಲೂ ಕೂಡ ಖುಷಿ ಮೂಡಿರುವಂಥದ್ದು. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಈ ಒಂದು ಬೋಟ್ನಲ್ಲಿ ಓಡಾಟ ನಡೆಸ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ತೀನಿ. ಏನಮ್ಮ ಈಗ ಬೋಟ್ನಾಗ ಅಡ್ಡಾಡತ್ತಿ, ಹೆಂಗ ಅನ್ಸತೈತಿ?
ನಮ್ಗೆ ಖುಷಿ ಅನ್ಸತೈತ್ರಿ. ಮತ್ತು ರೀ ಇದು ಟ್ಯೂಬ್ ಇತ್ತಲ್ರಿ, ಇವಾಗ ತೋಸ್ಕೊಂಡು ಹೋಗ್ತಿದ್ವಿ ರೀ, ಈಗ ಆರಾಮ್ ಹೋಗ್ತೀವಿ ರೀ. ಇದು ತೊಗೊಂಬಂದು ಈಗ ಬೋಟ್ ತೊಗೊಂಬಂದು ಚಲೋ ಮಾಡಿದಾರೆ ರೀ. ಭಾಳ ಖುಷಿ ಆಗತೈತ್ರಿ. ಎಲ್ಲರಿಗೂ ಹೋಗಾರ ಬರಾರ್ಗೆ ಅನುಕೂಲ ಆಗ್ತೈತ್ರಿ. ಮತ್ತು ರೀ ದಿವಸ ಸಾಲಿಗೆ ಹಿಂಗೆ ಬರುತ್ತೆ. ಇದು ನಿನ್ನಿಂದ ಭಾಳ ಖುಷಿ ಆಗತೈತ್ರಿ. ಟಿವಿಗಳಿಗೆ ನಮಸ್ಕಾರ ರೀ, ಟಿಮ್ದಾರ್ಗೆ ರೀ.
ಏನಪ್ಪ ಏನ್ ಏನ್ ಹೆಂಗ್ ಅನ್ಸಾಕತೈತಿ ಈಗ? ಅವಾಗೆಲ್ಲ ಬೋಟ್ನಾಗ ಬೋಟ್ ಇರ್ಲಿಲ್ಲ, ಏನಿಲ್ಲ, ಟ್ಯೂಬ್ನಾಗ ಅಡ್ಡಾಡ್ತಿದ್ರಿ.
ಹಾಂ, ಈಗಂತೂ ಭಾಳ ಖುಷಿ ಆಗತೈತೆ ರೀ. ಮೊದಲು ಟ್ಯೂಬ್ ಮ್ಯಾಗ ಹೋಗ್ಬೇಕಾದ್ರೆ ಭಾಳ ಸಮಸ್ಯೆ ಆಕ್ಕಿದ್ವು ರೀ. ನಮ್ಮ ಸ್ಕೂಲ್ ಯೂನಿಫಾರ್ಮ್ ಎಲ್ಲ ತೊಯ್ತಿದ್ವು ರೀ, ಬುಕ್ ಅದು ತೊಯ್ತಿದ್ರು, ಹಾಳಾಕ್ಕಿದ್ವು ರೀ. ಈಗ SDRF ತಂಡದವ್ರು ನಮಗೊಂದು ಬೂಟನ್ನು ತಂದು ಕೊಟ್ಕಾರ ಭಾಳ ಚಲೋ ಆಗೈತೆ ರೀ. ಈ TV9ದವ್ರು ನಮ್ಮ ಕಷ್ಟವನ್ನು ಎಲ್ಲ ಅರಿತು ವರದಿಯನ್ನು ತಯಾರು ಮಾಡಿ SDRF ತಂಡದವ್ರಿಗೆ ತಿಳಿಸ್ರಿ, ನಮ್ಗೊಂದು ಬೋಟ್ ತಂದು ಕೊಟ್ಟಿದ್ದು ಭಾಳ ಖುಷಿ ಆಗತೈತೆ ರೀ ನಮ್ಗೆ ರೀ.
ಈಗ ನಾವು ಟಿ9ದವ್ರಿಗೆ SDFR ತಂಡದವ್ರಿಗೆ ಧನ್ಯವಾದಗಳು ಹೇಳ್ತೇವೆ ರೀ.
ಆರಾಮಾಗಿ ಓಡಾಡತ್ತೀರಿ?
ಆರಾಮಾಗಿ ಓಡಾಡ್ತೇವೆ ರೀ.
ಬುಕ್ಸ್ ತೊಯ್ಯಂಗಿಲ್ಲ, ಪ್ಯಾಂಟ್ ತೊಯ್ಯಂಗಿಲ್ಲ.
ಹಾಂ, ಏನಿಲ್ಲ ರೀ, ಆರಾಮಾಗಿ ಓಡಾಡ್ತೇವೆ ರೀ.
ಈ ಅವಾಗೆಲ್ಲ ಭಯ ಅನಿಸ್ತಿರ್ಕಿಲ್ಲಮ್ಮ, ನೀ ಹಗ್ಗ ಹಿಡ್ಕೊಂಡು ಬರ್ತಾ ಇದ್ದಿ ನಿನ್?
ಅವಾಗ ಸ್ವಲ್ಪ ಸ್ವಲ್ಪ ಭಯ ಐತ್ರಿ. ಮತ್ತು ರೀ ಹೋಗಾಕ ಬರಾಕ ಅನುಕೂಲ ಇಲ್ರಿ. ಇದು ಟ್ಯೂಬ್ ಮೇಲೆ ಬರ್ತಿದ್ದು ರೀ. ಮತ್ತು ಏನು ಮಾಡಕ್ಕೆ ಬರೋದಿಲ್ಲ ರೀ, ಇದ್ರಾಗ ಬರ್ಬೇಕು ರೀ. ನಮ್ಗೆ ಭಾಳ ಸಮಸ್ಯೆ ಐತ್ರಿ.
ಈಗ ನಾವು TV9ದವ್ರು ಬಂದು ನಿನ್ ಓಡಾಟವೆಲ್ಲ ತೋರಿಸಿದ್ವಿ, ಈಗೆಲ್ಲ ಬೋಟ್ ಬಂದದ, ಹೆಂಗ?
ಹ್ಞೂ ರೀ. ಈಗ ಒಂದು ಸ್ವಲ್ಪ ಹೆದರಿಕೆ ಇಲ್ರಿ. ಈಗ ಇದೆಲ್ಲ ಸ್ವಲ್ಪ ಹಿಡ್ಕೊಂಗ್ ಅನುಕೂಲ ಐತ್ರಿ. ಅದು ಹಿಂಗೆ ಬಿತ್ತು ಅಂದ್ರೆ ತಳಗ ಬೀಳೋದಿತ್ತು ರೀ. ಅದಕ್ಕೆ ರೀ ಅವಾಗ ಭಾಳ ಹೆದರಿಕೆ ಇಟ್ಕೊಂಡು ಹೋಗ್ತಿದ್ದು ರೀ. ಈಗ ಭಾಳ ಖುಷಿ ಆಗತೈತೆ ರೀ.
ಒಂದು ವರದಿ ಇದೀಗ ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ಬದುಕು ಕೂಡ ಬದಲಿಸಿದೆ. ಪೋಷಕರ ನಿಟ್ಟುಸಿರು ಬಿಡುವಂತಹ ಕೆಲಸ ಕೂಡ ಆಗಿರುವಂತದ್ದು. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.